ಎಲ್ಲರಿಗೂ ನಮಸ್ಕಾರ, SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ಒಂದು ರುಚಿಯಾದ ಮಾವಿನಕಾಯಿ ಚಟ್ನಿನ ತೋರಿಸ್ಲಿಕತ್ತೀನಿ. ಈಗೇನದ ಮಾವಿನಕಾಯಿ ಸೀಸನ್ ಅದ, ನಾವು ಮಾವಿನಕಾಯಿ ಒಳಗೆ ಬೇಕಾದಷ್ಟು ತರ ಚಟ್ನಿ ಮಾಡ್ಕೋಬಹುದು. ಅದ್ರೊಳಗೆ ಇದು ಒಂದು ಹಿಂಗ್ ಮಾಡಿದ್ರೆ ಏನದ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದ. ಅನ್ನಕ್ಕೆ, ಚಪಾತಿ, ಭಕ್ರಿ ಎಲ್ಲದಕ್ಕೂ ಭಾಳ ರುಚಿ ಆಗ್ತದೆ. ಇದನ್ನ ಹೆಂಗ್ ಮಾಡಿದೆ, ಏನೇನ್ ಸಾಮಾನು ಬೇಕೆಂಬುದನ್ನ ನೋಡ್ಕೊಂಬರೋಣ. ಈಗ
ಇಲ್ಲೇ ಒಂದು ಮಿಕ್ಸರ್ ಜಾರ್ ತೊಗೊಂಡು ನಾನು. ಈಗ ಚಟ್ನಿಗೆ ಏನು ಬೇಕು ಎಲ್ಲ ಇದಕ್ಕೆ ಮಿಕ್ಸರ್ ಜಾರಿಗೆ ಹಾಕೋಣ. ಮೊದಲಿಗೆ ಏನದ, ನಾನು ಇಲ್ಲಿ ಒಂದು ಮಾವಿನಕಾಯಿನ ಸಿಪ್ಪಿ ಸಮೇತ ಈ ಚಟ್ನಿ ಏನದ ಹತ್ತು ನಿಮಿಷದೊಳಗೆ ನಿಮ್ಗೆ ರೆಡಿ ಆಗ್ತದೆ, ಅದ್ರ ಅಷ್ಟೇ ಟೇಸ್ಟ್ ಇರ್ತದೆ. ಇದನ್ನೇನು ಹೆರ್ದದ್ದು ಒಂದು ಮಾವಿನಕಾಯಿನ ಏನದ ಈಗ ನಾನು ಈ ಮಿಕ್ಸರ್ ಜಾರಿಗೆ ಹಾಕೊಳ್ಳಿಕತ್ತೇನೆ.
ಇದೇನದ ಒಂದು ಉಳ್ಳಾಗಡ್ಡಿನ ಹಿಂಗೆ ಹೆಚ್ಚಿಟ್ಕೊಂಡಿನ ಸಣ್ಣಗೆ, ಇದನ್ನ ಏನದ ಈ ಜಾರಿಗೆ ಹಾಕೋಣ. ಎರಡು ಚಮಚದಷ್ಟು ಹುರಿದ ಶೇಂಗಾ ತಗೊಂಡಿನಿ, ಈ ಶೇಂಗಾನು ಇದಕ್ಕೆ ಹಾಕೋಣ. ಇದು ರುಚಿಗೆ ತಕ್ಕಷ್ಟು ಉಪ್ಪು ತಗೊಂಡಿನಿ, ಉಪ್ಪು ಹಾಕೋಣ. ಎರಡು ಚಮಚದಷ್ಟು ಖಾರ ಪುಡಿ ತಗೊಂಡಿನಿ, ಖಾರ ಪುಡಿ ಹಾಕೊಳಕತ್ತೀನಿ. ಇಲ್ಲೇನಿದೆ ಒಂದು ಅರ್ಧ ಚಮಚದಷ್ಟು ನಾನು ಹುರಿದ ಮೆಂತ್ಯ ಪುಡಿ ಹಾಕ್ಲಿಕತ್ತೀನಿ. ಇಲ್ಲಿ ನೋಡ್ರಿ, ಮತ್ತು ಮಾವಿನಕಾಯಿ ಹಾಕಿರ್ತೀವಿ, ಹುಳಿ ಇರ್ತದ, ಹಿಂಗಾಗಿ ಹುಳಿ ತಕ್ಕಷ್ಟು ನಾನೇದ ಬೆಲ್ಲ ತಗೊಂಡಿನಿ. ಈ ಬೆಲ್ಲ ಏನದ ಇದಕ್ಕೆ ಹಾಕೋಣ. ಈಗೇನದ ಇದ್ರೆ ನೀರು ಹಾಕೊಳ್ಳಾರ್ದಂಗ ರುಬ್ಕೋಣ. ಇದು ನೋಡ್ರಿ ಚಟ್ನಿ ರೆಡಿ ಆಯ್ತು, ಎಷ್ಟು ಮಸ್ತ್ ಆಗ್ಯದ. ಬಾಯಾಗಂತೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದ. ಇದೇನದ ಈಗ ಒಂದು ಬುಟ್ಟಿಗೆ ತಕೊಂಡು ಒಗ್ಗರಣೆ ಹಾಕೋಣ. ನೋಡಿದ್ರಲ್ಲ, ಮಾವಿನಕಾಯಿ ಮತ್ತು ಉಳ್ಳಾಗಡ್ಡೆ ಹಾಕಿ ಮಾಡಿದ ಒಂದು ರುಚಿಯಾದ ಚಟ್ನಿ ರೆಸಿಪಿನ. ಇದೇನದ ಉಳ್ಳಾಗಡ್ಡೆ ಹಾಕಿರ್ತೀವಿ, ಹಿಂಗಾಗಿ ಹೊರಗೆ ನೀವು ಎರಡರಿಂದ ಮೂರು ದಿವಸ ಇದನ್ನ ಇಟ್ಕೊಂಡು ತಿನ್ಬೋದು. ಫ್ರಿಜ್ನ ಒಳಗಾದ್ರೆ ನಾಲ್ಕರಿಂದ ಐದು ದಿವಸ ಇದು ತಡೀತದ. ಭಾಳ ಅಂದ್ರೆ ಭಾಳ ರುಚಿ ಇರ್ತದೆ. ಈ ಚಪಾತಿ ಜೊತೆ ಅಂತೂ ತುಪ್ಪ ಹಾಕೊಂಡು ತಿನ್ಬೋದು ಅಥವಾ ಒಗ್ಗರಣೆ ಹಾಕೊಂಡು ತಿನ್ಬೋದು. ಬಿಸಿ ಅನ್ನಕ್ಕೆ ಎಲ್ಲದಕ್ಕೂ ಅಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಈ ಮಾವಿನಕಾಯಿ ಸೀಸನ್ ಒಳಗೆ ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡ್ರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡಿಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.